ಎಸ್ ಎಸ್ ಎಲ್ ಸಿ ಪರೀಕ್ಷೆ ಪ್ರಾರಂಭವಾಗ್ತಾ ಇದೆ. ಆ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಸಂಬಂಧಪಟ್ಟಂತೆ ನಮ್ಮ ಸಿದ್ದಾಪುರ ತಾಲೂಕಿನಲ್ಲಿ ಏನೇನು ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ ಅನ್ನೋದರ ಸಂಕ್ಷಿಪ್ತವಾದಂಥ ಪರಿಚಯವನ್ನು ತಮಗೆ ನೀಡಲಿಕ್ಕಿದ್ದೇನೆ. ಮೊದಲನೇದಾಗಿ ನಮಗೆ ಒಂದು ಸಾವಿರದ ಒಂದೂರ ಎಂಬತ್ತೊಂಬತ್ತು ವಿದ್ಯಾರ್ಥಿಗಳು ನಮ್ಮ ತಾಲೂಕಿನ ಫ್ರೆಶ್ ವಿದ್ಯಾರ್ಥಿಗಳು ಆ, ಬರೀತಾ ಇದ್ದಾರೆ. ಆ, ಮತ್ತೆ ಆ, ಇಪ್ಪತ್ತ ಆ, ಏಳು ಜನ ಆ, ವಿದ್ಯಾರ್ಥಿಗಳು ನಮಗೆ ರಿಪೀಟರ್ಸ್ ವಿದ್ಯಾರ್ಥಿಗಳಿದ್ದಾರೆ. ಒಟ್ಟು ಒಂದು ಸಾವಿರದ ಎರಡುನೂರ ಹದಿನಾರು ವಿದ್ಯಾರ್ಥಿಗಳು ನಮ್ಮ ಏಳು ಪರೀಕ್ಷಾ ಕೇಂದ್ರಗಳಲ್ಲೂ ಪರೀಕ್ಷೆಯನ್ನು ಬರೆಯೋರಿದ್ದಾರೆ. ಇದರಲ್ಲಿ ಎಸ್ ವಿ ಬಾಲಕರ ಪ್ರೌಢಶಾಲೆ ಅದು ನಗರದಲ್ಲಿ ಬರ್ತದೆ. ಹಾಗೆಯೇ ಸರ್ಕಾರಿ ಆ, ಪ್ರೌಢಶಾಲೆ ಹಾಳದಕಟ್ಟ ಇದು ಬರ್ತದೆ. ಪ್ರಶಾಂತಿ ಪ್ರೌಢಶಾಲೆ ಸಿದ್ದಾಪುರ, ಈ ಮೂರು ಕೇಂದ್ರಗಳು ನಗರದಲ್ಲಿದ್ದಾವೆ. ಎಸ್ ವಿ ಬಾಲಕರ ಪ್ರೌಢಶಾಲೆಯಲ್ಲಿ ನೂರ ತೊಂಬತ್ತೊಂದು ವಿದ್ಯಾರ್ಥಿಗಳು, ಹಾಳದಕಟ್ಟ ಆ, ಪ್ರೌಢಶಾಲೆಯಲ್ಲಿ ಎರಡುನೂರ ನಲವತ್ತೆರಡು ವಿದ್ಯಾರ್ಥಿಗಳು, ಪ್ರಶಾಂತಿ ಪ್ರೌಢಶಾಲೆಯಲ್ಲಿ ನೂರ ನಲವತ್ತೆರಡು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆಯೋರಿದ್ದಾರೆ. ಹಾಗೆಯೇ ಆ, ಹಳ್ಳಿನಲ್ಲಿ ಕಾಳಿಕಾ ಭವಾನಿ ಪ್ರೌಢಶಾಲೆ ಕಾನ್ಸೂರು, ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆ ಹೆಗ್ಗರಣಿ, ಸೀತಾರಾಮಚಂದ್ರ ಪ್ರೌಢಶಾಲೆ ಬೀಳಗಿ, ಕರ್ನಾಟಕ ಪಬ್ಲಿಕ್ ಶಾಲೆ ಹಲಿಗೇರಿ, ಈ ರೀತಿ ನಾಲ್ಕು ಪರೀಕ್ಷಾ ಕೇಂದ್ರಗಳು ಗ್ರಾಮೀಣ ಭಾಗದಲ್ಲಿರುತ್ತೆ. ಅದರಲ್ಲಿ ಆ, ಕಾನ್ಸೂರಿನಲ್ಲಿ ನೂರ ತೊಂಬತ್ತೊಂದು, ಆ, ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆ ಹೆಗ್ಗರಣಿನಲ್ಲಿ ತೊಂಬತ್ತೊಂಬತ್ತು ಮಕ್ಕಳು, ಸೀತಾರಾಮಚಂದ್ರ ಪ್ರೌಢಶಾಲೆ ಬಿಳಿಗಿನಲ್ಲಿ ಎರಡುನೂರ ಹನ್ನೆರಡು ಆ, ವಿದ್ಯಾರ್ಥಿಗಳು, ಕರ್ನಾಟಕ ಪಬ್ಲಿಕ್ ಶಾಲೆ ಹಲಿಗೇರಿಯಲ್ಲಿ ನೂರ ಮೂವತ್ತೊಂಬತ್ತು ವಿದ್ಯಾರ್ಥಿಗಳು ಪರೀಕ್ಷೆಗೆ ಕೂತ್ಕೊಳ್ಳೋರಿದ್ದಾರೆ. ಈ ರೀತಿ ಒಂದು ಸಾವಿರದ ಎರಡುನೂರ ಹದಿನಾರು ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಆ, ಬರೀತಾ ಇದ್ದಾರೆ.
Okay sir. ಹಾಂ.
ಇದರಲ್ಲಿ ಆ, ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳು ಐದುನೂರ ಐವತ್ತೆರಡು, ಅನುದಾನಿತ ಶಾಲೆಯಲ್ಲಿ ನಾಲ್ಕುನೂರ ತೊಂಬತ್ತೊಂದು, ಅನುದಾನ ರಹಿತ ಶಾಲೆಯಲ್ಲಿ ನೂರ ನಲವತ್ತಾರು ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ಬರೀತಾ ಇದ್ದಾರೆ. ಇದು ಆ, ಈ ಪರೀಕ್ಷೆಗೆ ಸಂಬಂಧಪಟ್ಟಂತೆ ನಾವು ಎಲ್ಲ ಸಿದ್ಧತೆಗಳನ್ನ ಅಂತಂದ್ರೆ ಈಗಾಗಲೇ ಪ್ರಶ್ನೆ ಪತ್ರಿಕೆಗಳು ಮೊನ್ನೆ ಬಂದಿದ್ದಾವೆ, ಮೊನ್ನೆ ನೈಟ್ ಬಂದಿದ್ದಾವೆ. ಅವನ್ನೆಲ್ಲವನ್ನು ಕೂಡ ಟ್ರೆಸರಿನಲ್ಲಿ ಸೇಫ್ ಆಗಿ ಇಟ್ಟಿದ್ದೇವೆ. ಆ, ತಹಶೀಲ್ದಾರ್ ಅವರ ಆ, ತಹಶೀಲ್ದಾರರು, ಟ್ರೆಸರಿ ಆಫೀಸರ್ ಮತ್ತು ನಮ್ಮ ಬಿ ಒ ಮೂರು ಜನರ ನೇತೃತ್ವದಲ್ಲಿ ತ್ರೀ ಮ್ಯಾನ್ ಕಮಿಟಿ ಮೂಲಕ ಅವುಗಳನ್ನ ಅಲ್ಲಿ ಆ, ಭದ್ರತೆಯಲ್ಲಿ ಇಡಲಾಗಿದೆ. ಆ, ಆಮೇಲೆ ಪರೀಕ್ಷೆಗಳು ನಾಳೆ ಇಪ್ಪತ್ತೊಂದು ಮಾರ್ಚ್ನಿಂದ ಪ್ರಾರಂಭವಾಗಿ ಆ, ಏಪ್ರಿಲ್ ನಾಲ್ಕನೇ ತಾರೀಕಿನವರೆಗೆ ಪರೀಕ್ಷೆಗಳು ನಡೀತವೆ. ನಮ್ಮಲ್ಲಿ ಒಟ್ಟು ಏಳು ಪರೀಕ್ಷಾ ಕೇಂದ್ರಗಳು, ಒಂದ್ ಸಾವಿರದ ಎರಡುನೂರ ಹದಿನಾರು ವಿದ್ಯಾರ್ಥಿಗಳು ಆ, ಪರೀಕ್ಷೆಗೆ ಹಾಜರಾಗ್ತಾರೆ. ಹತ್ತು ಜನ ರಿಪೀಟರ್ಸ್ ವಿದ್ಯಾರ್ಥಿಗಳು ಹಾಗೂ ಹದಿನೈದು ಜನ ಖಾಸಗಿ ವಿದ್ಯಾರ್ಥಿಗಳು ಈ ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ನೆಕ್ಸ್ಟ್ ಪರೀಕ್ಷಾ ಕೇಂದ್ರದಲ್ಲಿ ಆ, ಎಲ್ಲ ಸಿದ್ಧತೆಗಳನ್ನು ಅಂದ್ರೆ ಆಸನದ ವ್ಯವಸ್ಥೆ, ಮಕ್ಕಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ, ಅದೇ ರೀತಿ ಮಕ್ಕಳಿಗೆ ಶೌಚಾಲಯದ ವ್ಯವಸ್ಥೆ, ಬ್ಯಾಗನ್ನು ಇಡೋದಕ್ಕೆ ಒಂದು ಪ್ರತ್ಯೇಕವಾದಂಥ ರೂಮು, ಇವುಗಳನ್ನೆಲ್ಲ ವ್ಯವಸ್ಥೆಯನ್ನು ಮಾಡಿದೆ. ಆಮೇಲೆ ಆರೋಗ್ಯ ತಪಾಸಣೆಗಾಗಿ ಆರೋಗ್ಯ ಇಲಾಖೆಯಿಂದ ಎರಡು ಜನ ಆ, ಸಿಬ್ಬಂದಿಗಳು, ಆರೋಗ್ಯ ಸಿಬ್ಬಂದಿಗಳ ನೇಮಕ ಕೂಡ ಆಗಿದೆ. ಆ, ಅದೇ ರೀತಿ ಪೊಲೀಸ್ ಆರಕ್ಷಕರ ಆ, ಪ್ರತಿ ಕೇಂದ್ರಕ್ಕೂ ಕೂಡ ಆ, ಒಂದು ಎರಡು ಪೊಲೀಸ್ ಆರಕ್ಷಕರ ನೇಮಕ ಕೂಡ ಪೊಲೀಸ್ ಇಲಾಖೆಯಿಂದ ಮಾಡಲಾಗಿದೆ.